ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಒಂದು ಸುಲಭವಾದ lunch box rice item beetroot lemon rice ಹೇಗೆ ಮಾಡೋದಂತ ನೋಡೋಣ. ಇದು ತಿನ್ಲಿಕ್ಕೂ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮೊದಲು ಒಂದು ಎರಡು ಚಮಚ ಆಗುವಷ್ಟು ತುಪ್ಪ ಅಥವಾ ಎಣ್ಣೆನ ಬೆಚ್ಚಗೆ ಮಾಡಿಕೊಂಡು ಅದಕ್ಕೆ ಒಂದು ಚಮಚ ಸಾಸಿವೆ, ಒಂದು ದಂಟು ಕರಿಬೇವಿನ ಎಲೆನ ಹಾಕಿ, ಹಾಗೇನೆ ಅರ್ಧ ಚಮಚ ಉದ್ದಿನ ಬೇಳೆ, ಅರ್ಧ ಚಮಚ ಕಡಲೆಬೇಳೆ ಹಾಕಿ ಇದನ್ನ ಸಣ್ಣ ಉರಿಯಲ್ಲಿ ಸೀದು ಹೋಗದೆ ಇರೋ ತರ ಹುರ್ಕೊಳ್ಬೇಕು. ಇದಾದ ಮೇಲೆ ಇದಕ್ಕೆ ಒಂದು ದೊಡ್ಡ ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿದ ಶುಂಠಿಯನ್ನ ಹಾಕೊಳ್ತಾ ಇದ್ದೇನೆ. ಇದನ್ನು ಕೂಡ ಸ್ವಲ್ಪ ಹೊತ್ತು ಹೀಗೆ ಹುರಿದುಕೊಂಡು ನಂತರ ನಾಲ್ಕು ಸೀಳಿದ ಹಸಿಮೆಣಸನ್ನ ಹಾಕಿದ್ದೇನೆ. ನೀವು ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕೊಳ್ಬಹುದು. ಇದನ್ನು ಸ್ವಲ್ಪ ಹೊತ್ತು ಹುರಿದು ಎರಡು ಈರುಳ್ಳಿ, ಮಧ್ಯಮ ಗಾತ್ರದ ಈರುಳ್ಳಿಯನ್ನ ತೆಳ್ಳಗೆ ಉದ್ದಕ್ಕೆ ಹೆಚ್ಚಿಕೊಂಡು ಹಾಕಿದ್ದೇನೆ. ಇದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಇದಕ್ಕೆ ತುರಿದ ಬೀಟ್ರೂಟ್ ಎರಡು ಕಪ್ ಆಗುವಷ್ಟು ಇದೆ, ಇದನ್ನ ಹಾಕಿದ್ದೇನೆ. ಒಂದು ದೊಡ್ಡ ಗಾತ್ರದ ಬೀಟ್ರೂಟ್ ಅಥವಾ ಎರಡು ಕಪ್ ಆಗುವಷ್ಟು ತುರಿದ ಬೀಟ್ರೂಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೇನೆ ಕಾಲು ಚಮಚ ಅರಿಶಿನ ಕೂಡ ಹಾಕೊಳ್ತಾ ಇದ್ದೇನೆ. ಒಮ್ಮೆ ಹೀಗೆ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕೊಳ್ಬೇಕು. ಈಗ ಮತ್ತೆ ಉಪ್ಪು ಕಡಿಮೆ ಆದ್ರೆ ನಾವು ಕೊನೆಯಲ್ಲಿ ಅನ್ನ ಹಾಕಿದ ಮೇಲೆ ಹಾಕೊಳ್ಬಹುದು. ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕಿ ಅದನ್ನ ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೇನೆ. ಈಗ ಇದನ್ನ ಒಂದು ಮುಚ್ಚಳ ಮುಚ್ಚಿ ಒಂದು ಮೂರು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ತುಂಬಾ ಬೇಯೋದೇನು ಬೇಡ. ಬೀಟ್ರೂಟ್ನ ಹಸಿಯಾಗಿಯೇ ತಿಂದ್ರೂ ಕೂಡ ಆರೋಗ್ಯಕ್ಕೆ ಒಳ್ಳೇದೇ. ನಾನು ಪೂರ್ತಿ ಬೇಯಿಸಿಲ್ಲ, ಮೂರು ನಿಮಿಷ ಸಣ್ಣ ಉರಿ ಮಧ್ಯಮ ಉರಿಯಲ್ಲಿ ಬೇಯಿಸಿದ್ದೇನೆ. ಅದಾದ್ಮೇಲೆ ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಲಿಂಬೆ ರಸ ಹಾಕಿದ್ದೇನೆ. ಲಿಂಬೆ ರಸ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ, ಯಾಕಂದ್ರೆ ಬೀಟ್ರೂಟ್ ಸ್ವಲ್ಪ ಸಿಹಿ ಕೊಡ್ತದೆ ಅನ್ನಕ್ಕೆ. ಹಾಗಾಗಿ ಈಗ ಇದಕ್ಕೆ ಮೂರು ಕಪ್ಪು ಉದುರುದ್ರಾಗಿ ನಾನು ಬೇಯಿಸಿಟ್ಕೊಂಡಂತ ಅನ್ನನ ಹಾಕೊಂಡು ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಕಲ್ಸ್ಕೊಂಡು ನಂತರ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಉಪ್ಪನ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಪುನಃ ಚೆನ್ನಾಗಿ ಇದನ್ನ ಕಲ್ಸ್ಕೊಳ್ಬೇಕು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಕಲ್ಸ್ಕೊಂಡ್ರೆ beetroot lemon rice ready ಆಗ್ತದೆ. ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಇದಕ್ಕೆ ಮೊಸರು ಅಷ್ಟೇನು ಸೂಟ್ ಆಗಲ್ಲ, ಯಾಕಂದ್ರೆ ನಾವು ಹುಳಿ ಚೆನ್ನಾಗಿ ಹಾಕಿರ್ತೇವೆ. ಸೈಡ್ ಡಿಶ್ ಏನೋ ಹಾಗೇನು ಬೇಕಾಗೋದಿಲ್ಲ. ನೀವು ಬೇಕಿದ್ರೆ ಏನಾದ್ರು ಡ್ರೈ ಬಾಜಿ ಮಾಡಿದ್ದಿದ್ರೆ ಅದ್ರ ಜೊತೆ ಇದನ್ನ ಸರ್ವ್ ಮಾಡಿದ್ರೆ ಚೆನ್ನಾಗಿರ್ತದೆ. ಆರೋಗ್ಯಕ್ಕೂ ಒಳ್ಳೇದು, ತಿನ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತದೆ. ಇವತ್ತಿನ ಈ lunch box rice recipe beetroot lemon rice ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ ಸವಿರುಚಿನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.